24 ಇಂದ್ರಿಯಗಳಿದಾವೆ ನಮ್ಮಲ್ಲಿ. 25ನೇ ಇಂದ್ರಿಯ ಜ್ಞಾನ. ಈ ಇಂದ್ರಿಯಗಳನ್ನ ನಿಗ್ರಹಿಸ್ತಕ್ಕಂಥ ಕೆಲಸ ನಮ್ಮಲ್ಲಿ ಆಗಬೇಕು. ನಮಸ್ಕಾರನೇ. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಕೆಣ್ಣು ಬಟ್ಟೆಗಾಗಿ. ಆದರೆ ಬ್ರಹ್ಮವಿದ್ಯೆಯನ್ನು ಕಲಿಯುವಂಥ ಪ್ರಯತ್ನ ನಾವು ಮಾಡಬೇಕು. ಅದಕ್ಕೆ ಬುದ್ಧಿ ಇರಬೇಕು. ನಾವು ಎಲ್ಲ ಕೆಲಸಗಳನ್ನ ಮನಸ್ಸಿನಿಂದ ಮಾಡಬೇಕು. ಅಚಲೋಯಂ ಸನಾತನ, ಅಚಲಂ ಸತ್ಯಂ ಅಂತ. ಅದಕ್ಕೆ ಅದನ್ನ ಕಂಡುಕೊಂಡು ಭ್ರಾಂತಿ ರಹಿತರಾಗಬೇಕು ಅಂತೇಳಿ ನಾವು ನಿಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತೀವಿ. ಇಂಥ
ಆನಂತರ ನಮ್ಮ ಗ್ರಾಮಸ್ಥರು, ಪಕ್ಕದಿಂದ ಬಂದಿರೋಂಥ ಎಲ್ಲ ಗ್ರಾಮಸ್ಥರು, ನಮ್ಮ ಬಂಧುಗಳು ಎಲ್ಲರೂ ಮನೆ ಹತ್ರ ಹೋಗಿ ಪ್ರಸಾದ ತಗೊಂಡು ಊಟ ಮಾಡಿಕೊಂಡು ಪ್ಲಸ್ ಮನೆಗೆ ಹೋಗಿ ಅರ್ಶಿನ ಕುಂಕುಮ ತಗೊಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡ್ತೇವೆ.
ಪ್ರತಿ ವರ್ಷ ನಮ್ಮ ಅನಂತರಾಮಯ್ಯನವರ ಹಿರಿಯರನ್ನ ಪೂಜಿಸುವಂಥ ಕಾರ್ಯಕ್ರಮ ಮಾಡ್ತಾರೆ. ಇದು 33ನೇ ವರ್ಷ. ಅವರ ತಂದೆ ತಾಯಿ, ಅವರ ಕುಟುಂಬದಲ್ಲಿ ಯಾರ್ಯಾರು ಸ್ವರ್ಗಸ್ಥರಾಗಿದ್ದಾರೆ, ಅವ್ರನ್ನೆಲ್ಲರದ್ದು ಒಟ್ಟಿಗೆ ಸಮಾಧಿಗಳು ಇಲ್ಲೇ ಇದೆ. ಒಟ್ಟಿಗೆ ಸೇರಿ ಸ್ಮರಿಸ್ಕೊಳ್ಳುವಂಥ ಭಜನಾ ಕಾರ್ಯಕ್ರಮ ಇರ್ಬೋದು, ಪೂಜಾ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ ಭಾಳ ಅವರ ಆತ್ಮಕ್ಕೆ ಶಾಂತಿ ಸಿಗೋ ರೀತಿಯಿಂದ ಆಚರಣೆ ಮಾಡ್ತಾರೆ. ಸಾಧು ಸಂತರನ್ನ ಕರೀತಾರೆ, ಈ ಭಾಗದ ಜನರನ್ನು ಕರೀತಾರೆ. ಅನ್ನ ಸಂತರ್ಪಣೆ ಎಲ್ಲ ನಡೆಯುತ್ತೆ. ಈಗ ಪ್ರತಿ ಸರಿ ನಾನು ಕೂಡ ಇಲ್ಲೇ ಅನ್ನ ಸಂತರ್ಪಣೆಯಲ್ಲೇ ಊಟ ಮಾಡ್ತೇನೆ. ಈ ಬಟ್ಟೆ ದಾನನೂ ಕೂಡ ನಡೆಯುತ್ತೆ. ಬೆಳಿಗ್ಗೆ ನಮ್ಮ ಶಾಸಕರು ಕೂಡ ಭಾಗವಹಿಸಿದ್ರು, ಕಳೆದ ವರ್ಷವೂ ಭಾಗವಹಿಸಿದ್ರು. ಬಟ್ಟೆ ವಿತರಣೆ ಎಲ್ಲ ಮಾಡ್ತಾರೆ ಬಡವರಿಗೆ. ಸೊ ಹೀಗಾಗಿ ಮತ್ತು ಬಡವ್ರಿಗೆ ಅಷ್ಟೇ ಅಲ್ಲ, ನಮಗೂ ಕೂಡ ಪ್ರತಿ ವರ್ಷ ಟವಲ್ ಕೊಡ್ತಾರೆ. ಇದೊಂದು ಪದ್ಧತಿಯನ್ನು ರೂಢಿ ಮಾಡ್ಕೊಂಡು ಬಂದಿದ್ದಾರೆ. ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ. ಇತ್ತೀಚೆಗೆ ನನಗೆ ಹೊಸ ಒಂದು ಸಮಾಧಿಯಲ್ಲಿ ಬಂದಿತ್ತು, ಕೇಳಿದೆ ನಾನು, ನಮ್ಮ ಅಕ್ಕ ತೀರ್ಕೊಂಡ್ರು ಜನವರಿನಲ್ಲಿ ಅಂತ ಹೇಳಿದರು. ಸೊ ಯಾರೇ ಅವ್ರ ಕುಟುಂಬದಲ್ಲಿ ಸಾವಾದರೂ ಕೂಡ ಅವ್ರನ್ನ ಮನಃಶಾಂತಿಗೊಳಿಸುವಂಥ, ನಿಜಕ್ಕೂ ಸ್ವರ್ಗಕ್ಕೆ ಹೋಗುವಂಥ ಕೆಲಸವನ್ನು ಅನಂತರಾಮಯ್ಯನವ್ರ ಕುಟುಂಬದವ್ರು ಮಾಡ್ತಾ ಇದ್ದಾರೆ. ಈ ಪರಂಪರೆ ನಿಜಕ್ಕೂ ಬೇರೆಯವ್ರಿಗೆ ಮಾರ್ಗದರ್ಶಿ. ಬೇರೆ ಕುಟುಂಬಗಳಿಗೂ ಕೂಡ ಈ ಪರಂಪರೆಯನ್ನು ಮುಂದುವರಿಸಬೇಕು ಅಂತ ನನ್ನ ವಿನಂತಿ.